Hello friends, welcome to our channel. ನೋಡ್ರಿ, ನಾನೀಗ ಬೆಳಗ್ಗೆ ನಮ್ಮೂರಲ್ಲಿ ರೆಡಿಯಾಗಿ ನಮ್ಮ ಫ್ರೆಂಡ್ ಮನೆಗೆ ಟಿಫಿನ್ಗೆ ಹೊರಟಿದ್ದೆ. ಅಲ್ಲಿ ಅಣ್ಣನ ಕರ್ಕೊಂಡು ಹೋಗ್ಬೇಕಿತ್ತು, ಹಂಗಾಗಿ ಪೂಜೆ ಮಾಡಕತ್ತಿದ್ದ ಅಣ್ಣ, ಸ್ವಲ್ಪ ವೇಟ್ ಮಾಡಿದೆ. ಇಲ್ಲೇ ನೋಡ್ರಿ, ಅಲ್ಲಿ ಅಣ್ಣರ ಅಂಗಡಿ ಓನರ್ ಇವರು ನೀರು ಬಟ್ಟೆ ತೊಳ್ಯಾಕತ್ತಿದ್ರು ಅಕ್ಕಾರ. ಪೈಪು ಎಷ್ಟು ಚಂದ ಹಚ್ಚಾರ ನೋಡ್ರಿ. ಈ ನೀರಿನ ಪೈಪ್ಗೆ ಒಂದು ಇನ್ನೊಂದು ಗಟ್ಟಿ ಪೈಪ್ ಇರುತ್ತಲ್ರಿ, ಅರ್ಧ ಇಂಚಿನ ಪೈಪು, ಅದನ್ನು ಜೋಡಿಸಿ ಅದಕ್ಕೆ ಒಂದು ಕ್ಯಾಪನ್ನು ಕುಂದ್ರಿಸ್ಯಾರ. ಬೇಕಂದ್ರೆ ಬುಟ್ಟಿ ಒಳಗೆ ಬಿಟ್ಕೊಂತಾರ. ಈ ಕೆಲವೊಬ್ರು ಏನು ಮಾಡ್ತಾರೆ ರೀ, ಪೈಪ್ ಹಚ್ಚಿ ದಬ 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 ನೀರು ವೇಸ್ಟ್ ಮಾಡ್ಕೊತ ಬಟ್ಟೆ ತೊಳಿತಿರ್ತಾರೆ. ಇದು ನೀರನ್ನು ವೇಸ್ಟ್ ಆಗಂಗಿಲ್ಲ. ಎಷ್ಟು ಜಾಣ್ಮೆಯ ಕೆಲಸ ಅಂದ್ರೆ ನನಗೆ ಖುಷಿ ಆಯ್ತು. ಈ ಪೈಪು ಅವರು ಮಾಡೋ ಕೆಲಸಕ್ಕೆ ಭಾಳ ಖುಷಿ ಆಯ್ತು. ಎಲ್ಲರೂ ಇದೇ ರೀತಿ ನೀರನ್ನು ಪೋಲು ಮಾಡಲಾರ್ದ ಈ ವಿಧಾನವನ್ನು ಅನುಸರಿಸಿ ಅಗತ್ಯವಿದ್ದಷ್ಟು ನೀರನ್ನು ಬಳಸಿ.
ಅದ್ರ ಮೇಲೆ
ನೋಡ್ರಿ, ನೆಕ್ಸ್ಟು ನಾವು ಮನೆಗೆ ಹೋದ್ವಿ. ಅಣ್ಣ ಬೈಕ್ ತೊಗೊಂಡು ಬಂದು ಬಿಟ್ಟ. ಅಣ್ಣನಿಗೂ ಹಾಕ್ಕೊಟ್ಲ ಅಕ್ಕಮ್ಮ, ಅಣ್ಣ ತಿಂದೋಗು ಇಡ್ಲಿ ವಡ ಅಂಥೇಳಿ.
ಇಡ್ಲಿ ವಡಾ, ಕ್ರಿಸ್ಪಿ ವಡಾ, ಮಸ್ತ್ ಆಗ್ಯಾವ ವಡಾ.
ಮತ್ತು ಅಣ್ಣನೂ ಕುತ್ಕೊಂಡು ನಾಷ್ಟ ಮಾಡಾಕತ್ತಿದ್ದ. ಮತ್ತು ನಾವು ಸಹಿತ ಹಾಕ್ಕೊಂಡು ಕುಂತೀವಿ ನೋಡ್ರಿ.
ಚಲೋ ಆಗ್ಯದ ನೋಡ.
ವಡ ಮಾತ್ರ ಮಸ್ತಾಗಿದ್ವು. ಇಡ್ಲಿ ವಡ ಚಟ್ನಿ ಸೂಪರಾಗಿದ್ವು. ಇನ್ನು ಭಿನ್ನಾಯದ ಮನೆ ಇದ್ವು, ಹಂಗಾಗಿ
ಉದ್ದಿನ ವಡಾ ನೀವು
ಸ್ವಲ್ಪ ಕಡಿಮೆ ಅಂದ್ರೂ ತಿಂದ್ವಿ. ಆದ್ರೆ ಮತ್ತು ನೆಕ್ಸ್ಟು ಇನ್ನೊಂದು ಮನೆ ಐತಿ, ಇನ್ನೊಂದು ಮನೆ ಐತಿ ಅಂತ ಸ್ವಲ್ಪ ಕಡಿಮೆ ತಿಂದ್ವಿ.
ಮಸ್ತ್ ಆಗ್ಯಾವ. ಅಲಸಂದಿ ವಡ ಮಾಡಕ ಬರಲ್ಲ ನಮ್ಗೆ.
ನಗಿನ ಬರುತ್ತೆ ನೋಡ್ರಿ ಇದನ್ನ ಹೇಳಕ್ಕೆ ಸಹಿತ ನಮಗೆ. ಯಾಕಂದ್ರೆ ಅಷ್ಟು ಕೊಂಡ ಇದ್ವು ಅಲ್ಲಿ ಭಿನ್ನಾಯದ ಮನೆ ಒಂದು ತಪ್ಪನ ಒಂದು, ಮತ್ತು ತಿನ್ಲಿಲ್ಲ ಅಂದ್ರೆ ಅವ್ರ ಮನೆಯಾಗ ಬೇಜಾರು ಮಾಡ್ಕೊಂತಾರ ಅನ್ನಕ.
ಅಲಸಂದಿ ವಡ ನಮ್ಗೆ.
ಇಲ್ಲಿ ವಡ ಅಂತೂ ಸಿಕ್ಕಾಪಟ್ಟೆ ಮಸ್ತಾಗಿದ್ವು.
ಬರ್ರಿ ನೀವು.
ರೇಖಾ ಮಸ್ತ್ ಮಾಡಿದ್ಲು, ಅಕ್ಕಮ್ಮರ ಅಣ್ಣನ ಹೆಂಡತಿ ರೇಖಾ. ಹಂಗಾಗಿ ಚೆನ್ನಾಗಿ ಮಾಡಿದ್ಲು ನೋಡ್ರಿ, ವಡ ಮಾತ್ರ ಸೂಪರಾಗಿದ್ವು. ತಿಂದು ಮತ್ತು ನೆಕ್ಸ್ಟು ನಾವು ಒಳಗಡೆ ಬಂದ್ವಿ. ಅಕ್ಕಮ್ಮರ ತಮ್ಮರ ಮನೆ ಇದು, ಇಲ್ಲಿ ಇದ ಲೈನ್ಗೆ ಇರೋದು. ಅವರ ಮನೆಗೆ ಹೋದ್ವಿ, ಆದ್ರೆ ವಿಡಿಯೋ ತಗೊಲಿಲ್ಲ ನಾನು. ಗುಡಿ ನೋಡ್ರಿ ಎಷ್ಟು ಚಂದ ಐತಿ ನಮ್ಮ ಊರಾಗ ಇರ್ಕಲ್ಗಡದಾಗ ಗುಡಿ, ಬಸವಣ್ಣನ ಗುಡಿ ಮಾತ್ರ ಮಸ್ತಾಗಿತ್ತು. ಹಂಗಾಗಿ ನನಗೆ ಏನೋ ಒಂಥರ ಕಣ್ಣು ಮನಸ್ಸೆಳೀತು ಈ ಬಸವಣ್ಣನ ದೇವಸ್ಥಾನ. ಹಂಗಾಗಿ ಸ್ವಲ್ಪ ವಿಡಿಯೋ ತಗೊಳ್ಳೋಣ ಅಂತೇಳಿ ಸ್ವಲ್ಪ ವಿಡಿಯೋ ತೊಗೊಂಡ್ವಿ. ನೆಕ್ಸ್ಟು ನೋಡ್ರಿ, ಗುಡಿಯೊಳಗೆ ಬಸವಣ್ಣ ದೇವ್ರ ಗುಡಿ ಹೆಂಗೈತಿ, ಭಾಳ ಚಂದ ಅಂದ್ರೆ ಭಾಳ ಚಂದ ಅಲಂಕಾರ ಮಾಡಿದ್ರು, ಮಸ್ತ್ ಇತ್ತು. ನೋಡ್ರಿ ಹೊರಗಡೆಯಿಂದ ಎಷ್ಟು ಚಂದ ಕಾಣುತ್ತೆ ನೋಡ್ರಿ, ಭಾಳ ಚಂದ ಅಂದ್ರೆ ಭಾಳ ಚಂದ ಕಾಣಕತ್ತಿತ್ತು. ಬಿಸಿಲು ಒಂದು ಫುಲ್ ಇತ್ತು, ಹಂಗಾಗಿ ಒಳಗೆ ಬರೀ ಅಲ್ಲೇ ನಡೆದಾಡಕ್ಕೆ ಆಗಲಿಲ್ಲ. ಕಲ್ಲು ಜೋಡಿಸಿದ್ರಲ್ಲ, ಹಾಗಾಗಿ ಅಷ್ಟೇ ವಿಡಿಯೋ ತಗೊಂಡು. ಮತ್ತು ಇಲ್ಲಿ ಸಂಧೆ ಆಗೈತೆ ನೋಡ್ರಿ, ನಮ್ಮ ಫ್ರೆಂಡ್ ಮನೆ ಅಲ್ಲಿ ಬಂದ್ವಿ. ನೆಕ್ಸ್ಟು ಅವ್ರ ತಂಗಿಯಾರೆಲ್ಲ ಬಂದಿದ್ರಲ್ಲ, ಹಾಗಾಗಿ ಅವರು ಬಟ್ಟೆ ತೊಳ್ಯಾಕತ್ತಿದ್ರು. ಹಳ್ಳಿ ಜೀವನ ಇದೇ ರೀತಿ ಇರುತ್ತೆ ನೋಡ್ರಿ.
ಮತ್ತು ನೆಕ್ಸ್ಟು ಅವ್ರ ಮನ್ಯಾಗ ಹೋದ್ವಿ. ಅವ್ರ ತಂಗಿಯಾರಿದ್ರು ನೋಡ್ರಿ ಇಬ್ಬರು, ರತ್ನ ಮತ್ತು ಅನಸೂಯ ಅಂಥೇಳಿ. ಹೋದ್ವಿ, ಕುತ್ಕೊಂಡ್ವಿ, ಸ್ವಲ್ಪ ನೀರು ಕೊಟ್ಟರು, ನೀರು ಕುಡಿದ್ವಿ. ಮತ್ತು ಚುರುಮರಿ ಒಗ್ಗರಣೆ ಮಾಡಿಕೊಟ್ರು. ನಾ ತಿಂದೆ, ಇವ್ರು ತಿನ್ನಲೇ ಇಲ್ಲ, ಸ್ವಲ್ಪ ತಿಂದ್ರೆ ಆಯ್ತು ತಿನ್ನಿರಿ ಅಂತ ಬಲವಂತ ಮಾಡಿದ್ರು. ಅವ್ವಾರು ನೋಡ್ರಿ ಇವರು ನಮ್ಮ ಫ್ರೆಂಡ್ ತಾಯಿ. ಅವರಂತೂ ಭಾಳ ಜೀವ ಅಂದ್ರೆ ಭಾಳ ಜೀವ ಮಾಡ್ತಾರೆ. ಹೋದ್ನಿ ಅಂದ್ರೆ ಅಷ್ಟು ಖುಷಿಯಿಂದ ಪ್ರೀತಿಯಿಂದ ಮಾತಾಡಿಸ್ತಾರೆ. ಬರ್ರಿ ಅವ್ವ, ನೀವು ಬಂದ್ಕೊಂತ ಇರ್ರಿ, ಯಾವಾಗ ಬರ್ಬೇಕು ಅಂಥೇಳಿ ಅಷ್ಟು ಚಂದ ಪ್ರೀತಿಯಿಂದ ಮಾತಾಡಿಸಿ ಕಳಿಸ್ತಾರೆ. ಖುಷಿ ಖುಷಿ ಆತು ನೋಡ್ರಿ ಅವ್ರ ಮನೆಗೆ ಹೋಗಿ ನಮಗೂ ಭಾಳ ಖುಷಿ ಆತು. ನೆಕ್ಸ್ಟು ಇನ್ನೊಂದು ಫ್ರೆಂಡ್ ಮನೆಗೆ ಬಂದ್ವಿ ನೋಡ್ರಿ ಇಲ್ಲಿ. ಬಂದ್ವಿ. ಇವ್ರ ನೋಡ್ರಿ ಒಬ್ಬರು ಫ್ರೆಂಡ್, ಅವ್ರ ಮಗಳದು ಸೀರೆ ಮಾಡೋದೈತಿ, ಹಾಗಾಗಿ ಕರ್ಜಿಕಾಯಿ ಮಾಡಾಕತ್ತಿದ್ರು. ನಾವು ಕುತ್ಕೊಂಡ್ವಿ. ಕುತ್ಕೊಂಡು ಸ್ವಲ್ಪ ನಾವು ಕೈಗೂಡಿದ್ವಿ, ಕರ್ಜಿಕಾಯಿ ಮಾಡಿದ್ವಿ. ನೆಕ್ಸ್ಟು ಊಟ ಗೀಟ ಮಾಡ್ಕೊಂಡ್ವಿ. ಊಟ ಕ್ಲಿಪ್ ತೋರಿಸ್ಲಿಲ್ಲ ನಿಮಗೆ. ಊಟ ಮಾಡ್ಕೊಂಡ್ವಿ. ಮತ್ತು ತಲೆ ಗಿಲೆ ಬಾಚ್ಕೊಂಡು ರೆಡಿಯಾಗಿ ಜಾತ್ರೆಗೆ ಹೋಗೋಣ ಅಂತೇಳಿ ರೆಡಿಯಾಗಿ ತಲೆ ಬಾಚ್ಕೊಳಕತ್ತೀವಿ ನೋಡ್ರಿ. ಆಕೆ ಹಂಗೆ ಅಷ್ಟು ಇದಾದ ನೋಡ್ರಿ, ಭಾಳ ಮುಗ್ದೆ ಶರಣಮ್ಮ. ನಮ್ಮ ಫ್ರೆಂಡ್ ಒಳಗಂದ್ರೆ ಭಾರಿ ಬೆಸ್ಟ್ ಹೆಣ್ಮಗಳು. ಆದ್ರೆ ಎಲ್ಲರ್ಕಿಂತ ದೊಡ್ಡಾಕಿ ಅಕ್ಕ, ನಮ್ಮ ಅಕ್ಕ ಆಕಿ. ಆದ್ರೆ ಫ್ರೆಂಡ್ ಅಕ್ಕನೂ ಹೌದು, ಫ್ರೆಂಡನೂ ಹೌದು. ಅಷ್ಟು ಪ್ರೀತಿಯಿಂದ ಮಾತಾಡೋದು, ಖುಷಿಯಿಂದ ಎಲ್ಲರ ಜೊತೆಗೆ ಮಿಂಗಲ್ ಆಗೋದು. ನಾವು ಎಲ್ಲಿಗೆ ಹೋದ್ರು ಬರ್ತೀನಿ, ನಾನು ಬರ್ತೀನಿ, ನನ್ನ ಕರ್ಕೊಂಡು ಹೋಗ್ರಿ. ಆಕಿನೂ ಬಿಟ್ಟು ಹೋಗಂಗಿಲ್ಲ, ಖುಷಿ ಪಡ್ತಾಳೆ ಬಂದು. ಇಬ್ಬರಿಗೆ ಪಾಪ ಗಂಡ ಇಲ್ಲ ನೋಡ್ರಿ, ಇಬ್ಬರು ವಿಧಿವಶ ತೀರ್ಕೊಂಡ್ರು. ಹಾಗಾಗಿ ಮನ್ಸಿಗೆ ನೋವು ಆಗುತ್ತೆ. ಚಿಕ್ಕ ವಯಸ್ಸಿನಾಗ ಗಂಡನ ಕಳ್ಕೊಂಡ್ರು ಪಾಪ ಇಬ್ಬರು. ಈಗ ನೆಕ್ಸ್ಟು ನಾವು ನಮ್ಮ ಮನೆಗೆ ಬಂದ್ವಿ ನೋಡ್ರಿ. ಅವರು ಎಲ್ಲರೂ ಇದ್ದರು. ನಮ್ಮ ಮನೆಗೆ ಏನು ಮಾಡ್ಬೇಕವ್ವ ನಿಮಗೆ ಅಂತ ಕೇಳಿದ್ರು. ಏನು ಬ್ಯಾಡ್ರಿ, ನಾವೆಲ್ಲ ಹೊಟ್ಟೆ ತುಂಬಿಸ್ಕೊಂಬಂದೀವಿ, ಅಲ್ಲೆಲ್ಲ ಕುಡಿದು ತಿಂದು ಅಂತಂದ್ರೆ. ಏ ಏನರ ಒಂದು ಸ್ವಲ್ಪ ಮಾಡ್ತೀವಿ ಅಂತಂದ್ರೆ, ಬ್ಯಾಡ ಅಂದ್ರೆ ಮತ್ತೆ ಸ್ವಲ್ಪ ನಮ್ಮ ಮಗಳು ಟೀ ಮಾಡಿಕೊಟ್ಲು, ಚಹಾ ಮಾಡಿಕೊಟ್ಲು. ಚಹಾ ಕುಡಿದು ನೆಕ್ಸ್ಟ್ ಮುಂದೆ ಜಾತ್ರೆ ಕಡೆ ಹೊರಟಿವ್ರಿ. ಜಾತ್ರೆಯಾಗ ಅಂದ್ರೇನು, ಕಲಾವತಿಯರು ಮಗಳನ್ನ ಮಾತಾಡ್ಸಕ್ಕೆ ಹೋದ್ವಿ. ಮಗಳನ್ನ ಮೊಮ್ಮಗಳನ್ನ ಮಾತಾಡಿಸಿ ನೆಕ್ಸ್ಟು ನಮ್ಮ ಜಾತ್ರೆ ಕಡೆ ಬಂದ್ವಿ ನೋಡ್ರಿ. ನಮ್ಮ ಮನೆಗೆಲ್ಲರೂ ಜಾತ್ರೆಗೆ ಬಂದಿದ್ರು, ಫೋನ್ ಮಾಡಿದ್ರು, ಹಾಗಾಗಿ ಬಂದ್ವಿ. ಇಲ್ಲಿ ಅಳಿಯಂದ್ರು ಆಟ ಆಡಕತ್ತಿದ್ರು, ಸ್ವಲ್ಪ ನೋಡಿಕೊಂಡು. ಇಲ್ಲ ನೋಡ್ರಿ ನಮ್ಮ ಹಾರ್ದಿಕ್ ಪಾಂಡ್ಯ ಅದನ್ನು, ಇನ್ನೊಬ್ಬ ಡುಮ್ಮಣ್ಣ ಅದನ್ನ, ಆತ್ನ ಸ್ವಲ್ಪ ಇಳ್ಯಾಕ ಭಾಳ ಹೆದರ್ತಾನ. ಬಂದು ನೋಡ್ರಿ ಇಲ್ಲಿ ದೃಶ್ಯಲ್ ಬಂದ. ಜರ್ಯಾಕ ಸ್ವಲ್ಪ ಭಯ. ಒಂದು ಸಲ ಎರಡು ಸಲ ಹೋದ್ನಿ ಅಂದ್ರೆ ತಾವು ಪ್ರಾಕ್ಟೀಸ್ ಆಗಿಬಿಡುತ್ತೆ. ಫಸ್ಟ್ ಫಸ್ಟ್ ಎಲ್ಲ ಸ್ವಲ್ಪ ಭಯ ಪಡ್ತಾವೆ ಮಕ್ಳು ಅಷ್ಟೇ. ಮತ್ತು ನೆಕ್ಸ್ಟು ನಿಖಿಲ್ ನಾ ಬ್ರೇಕ್ ಡ್ಯಾನ್ಸ್ ಮಾಡ್ತೀನಿ ಆಡ್ತೀನಿ ಅಂದ. ಹಾಗಾಗಿ ಅವನ್ನ ಬ್ರೇಕ್ ಡ್ಯಾನ್ಸಿಗೆ ಕಳಿಸಿದ್ವಿ. ಇಲ್ಲಿ ಸ್ವಲ್ಪ ವಿಡಿಯೋ ಚೆನ್ನಾಗಿತ್ತು ಇದು ಒಂದು ಆಟ, ಅದನ್ನು ಸ್ವಲ್ಪ ವಿಡಿಯೋ ಕ್ಲಿಪ್ ತೊಗೊಂಡೆ. ಇಲ್ಲಿ ಎಷ್ಟು ಚಂದ, ಭಾಳ ಚಂದ ನೋಡ್ರಿ ಜಾತ್ರೆ ಅಂದ್ರೆ. ಲೈಟಿಂಗ್ಸು, ಡೆಕೋರೇಷನ್ಸು ಎಷ್ಟು ಚಂದ, ಎಷ್ಟು ಚಂದ ನೋಡಾಕ ಭಾಳ ಚಂದ ಜಾತ್ರೆ ಅಂದ್ರೆ. ಅದಕ್ಕೆ ಅವನು ಬ್ರೇಕ್ ಡ್ಯಾನ್ಸಿಗೆ ಹೋಗಿದ್ದ, ಇದ್ರೊಳಗೆ ಕುತ್ಕೊಂಡಾನ.
ಕುತ್ಕೊಂಡ ನಾವು ಸ್ವಲ್ಪ ಹೊತ್ತು ಅದು ಪಾಳೆ ಇತ್ತಲ್ಲ, ಹಾಗಾಗಿ ನಾನು ಕರ್ಕೊಂಡು ಬರ್ತೀನಿ ಹೋಗ್ರಿ ಅಂತ ಅಂದ ಅಣ್ಣ. ಹಂಗಾಗಿ ನಾವು ಮನೆ ಕಡೆಗೆ ಬಂದ್ವಿ. ಬಂದಿಂದ ಊಟ ಗೀಟ ಮಾಡ್ಕೊಂಡು ಹೊರಗೆ ಕುಂತಿದ್ವಿ ನೋಡ್ರಿ. ಇಲ್ಲಿ ಸ್ವೀಟಿ ನೋಡ್ರಿ, ಹಣ್ಣನ್ನ ಹೆಂಗೆ ಹಿಡ್ಕೊಂಡು ನಿಂತೈತಿ. ಅದನ್ನು ಹೊರಗೆ ಕರ್ಕೊಂಡು ಹೋಗಂತೇಳಿ ಹಿಡ್ಕೊಂಡು ನಿಂತೈತಿ. ಹೊರಗೆ ಕರ್ಕೊಂಡು ಹೋಗ್ಬೇಕು ಈಗ ಅಣ್ಣ.